ಈ ತರ ಒಂದು ಮೋಸ ಮಾಡ್ತೀವಿ, ನಿಜವಾಗೂ ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಅಂತ ನಾನು ಹೇಳ್ತೀನಿ. ಸೊ ಯಾರು ಈ ತರ ಮಾಡಬೇಡಿ. ಸೊ ಇವತ್ತಿನ
ತುಂಬಾ ದಿನ ಆದ್ಮೇಲೆ ಈ ಒಂದು combo set ರೀಸ್ಟಾಕ್ ಆಗಿದೆ. ಇದು ಪ್ಯೂರ್ ಗೋಲ್ಡ್ ತರನೇ ಕಾಣ್ತಿದೆ. Coin Lakshmi set pink colour ಅಲ್ಲಿ ಇದುವರೆಗೂ ಸೆಟ್ ಬಂದಿರಲಿಲ್ಲ. ಇವಾಗ ಮತ್ತೆ ಸೆಟ್ ತರಿಸಿದೀನಿ. ಅದು ಟೆಂಪಲ್ ಡಿಸೈನ್ ಅಲ್ಲಿ ಕಸ್ಟಮೈಸೇಷನ್ ಇರುವಂತಹ ಕಾಸು ಮಾಲ. ಅದು 100 ಕಾಸಿದೆ ಇದ್ರಲ್ಲಿ.
Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಾನು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬಾ ಜನ ವೆಯ್ಟ್ ಮಾಡ್ತೀರಾ, ಹಂಗೆ ತುಂಬಾ ಜನ ಕೇಳ್ತಾ ಸೆಟ್ಗಳು, ಕಾಂಬೋ ಸೆಟ್ಗಳನ್ನ ತೋರಿಸಿ. Because ಹಬ್ಬ ಹತ್ರ ಬಂದು ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗ್ತಾ ಬಂತು, ಫಂಕ್ಷನ್ಸ್ ಎಲ್ಲ ಆಲ್ರೆಡಿ ಡೇಟ್ಸ್ ಎಲ್ಲ ಕನ್ಫರ್ಮ್ ಮಾಡ್ಕೋತಾ ಇದ್ದೀರಾ ಅಲ್ವಾ? ಹಾಗಾಗಿ ಸೊ ನಮಗೆ ಕಾಂಬೋ ಸೆಟ್ಗಳು ಬೇಕು ಮ್ಯಾಮ್, ನೋಡೋದಕ್ಕೆ ಗೋಲ್ಡ್ ಥರನೇ ಕಾಣಬೇಕು, ಸ್ಯಾರಿಗೆಲ್ಲ ಚೆನ್ನಾಗಿ ಕಾಣಬೇಕು, ಆ ಥರ ಸೆಟ್ಗಳನ್ನ ತೋರಿಸಿ ಅಂತ ಕೇಳಿದ್ರಿ ತುಂಬಾ ಜನ. ಇವತ್ತು ಆ ಥರ ಒಂದು ಕಾಂಬಿನೇಷನ್ ಸೆಟ್ಗಳನ್ನ ತೋರಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಗೈಸ್. ಅಂಡ್ ತುಂಬಾ ಜನ ಕೇಳ್ತಾರೆ ನನಗೆ, ಮ್ಯಾಮ್ ನಿಮ್ಮ ಹತ್ರ ಎಕ್ಸ್ಚೇಂಜ್ ಇರುತ್ತಾ, ರಿಟರ್ನ್ ಇರುತ್ತಾ, ಪ್ರಾಡಕ್ಟ್ನ ತಗೊಂಡಾದ್ಮೇಲೆ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಇರುತ್ತಾ ಅಂತ ಹೇಳ್ಬಿಟ್ಟು ನೀವು ಕೇಳ್ತಾ ಇರ್ತೀರಾ. ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಖಂಡಿತವಾಗೂ ಇರುತ್ತೆ. ಏನಕ್ಕಪ್ಪ ಅಂತ ಅಂದ್ರೆ ಡ್ಯಾಮೇಜಸ್ ಇಶ್ಯೂಸ್ ಇದ್ರೆ ಮಾತ್ರ ಇರುತ್ತೆ, ಇಲ್ಲ ಅಂತ ರಿಟರ್ನ್ ಎಕ್ಸ್ಚೇಂಜ್ ಇರೋದಿಲ್ಲ. Because ನಾನು ವಿಡಿಯೋದಲ್ಲಿ ಯಾವ ತರ ತೋರಿಸ್ತೀನೋ ಅದೇ ಸೇಮ್ ಪ್ರಾಡಕ್ಟ್ನ ಕಳಿಸಿರ್ತೇನೆ. Because ನಾನೇ ಒಬ್ಳೇ ಪ್ಯಾಕಿಂಗ್ ಮಾಡೋದ್ರಿಂದ, ಸೊ ನಾನೇ ಕರೆಕ್ಟಾಗಿ ಪ್ಯಾಕಿಂಗ್ ಮಾಡಿ ಅಡ್ರೆಸ್ ನೋಡಿ ಎಲ್ಲ ಸರಿಯಾಗಿ ಕಳಿಸೋದ್ರಿಂದ ಪ್ರಾಡಕ್ಟು ನಿಮಗೆ ಡಿಫ್ರೆನ್ಸು ಬರೋದಿಲ್ಲ. ಬಟ್ ಪ್ಯಾಕಿಂಗು ನಿಮಗೆ ಏನು ಬರುತ್ತೆ ಅದೇ ಸಿಗುತ್ತೆ. ಹೆಂಗಪ್ಪ ನಾವು ರಿಟರ್ನ್ ಎಕ್ಸ್ಚೇಂಜ್ ಮಾಡೋದು? ಫಾರ್ ಎಕ್ಸಾಂಪಲ್, ಇದನ್ನ ಆಲ್ರೆಡಿ ನಾನು ಪ್ಯಾಕಿಂಗ್ ಅಂತ ಎತ್ತಿಟ್ಟಿರೋ ಬಾಕ್ಸು ಅಡ್ರೆಸ್ ಹಾಕಿ ಎತ್ತಿಟ್ಟಿದ್ದೀನಿ. ಸೊ ನಾನು ಇದಕ್ಕೆ ಇವಾಗ ನೀಟಾಗಿ ಬಬಲ್ ಶೀಟ್ನ ಹಾಕಿ ಟೇಪ್ ಹಾಕಿ ಪ್ಯಾಕಿಂಗ್ ಮಾಡಿಬಿಟ್ಟು ಕಳಿಸ್ಕೊಡ್ತೀನಿ ಕಸ್ಟಮರ್ಗೆ. ಸೊ ನಾನು ಟೇಪ್ ಇದಕ್ಕೆ ಬ್ರೌನ್ ಟೇಪ್ ಹಾಕ್ತೀನಿ ಆ್ಯಂಡ್ ಬಬಲ್ ಶೀಟ್ನ ಕೂಡ ಫಿಲ್ ಮಾಡಬೇಕು. ಜಸ್ಟ್ ಈ ಥರ ಅಡ್ರೆಸ್ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಫ್ರೀ ಆದಾಗ ಅಂದರೆ ನೈಟ್ ಟೈಮ್ ಮೇಲೆ ನಾನು ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು. So unboxing video is must guys. Unboxing video ಅಲ್ಲ, ನಾನು ಯಾವುದೇ ಥರ ರಿಟರ್ನ್ ಎಕ್ಸ್ಚೇಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. Because ನನಗೆ ಇದು ಆಲ್ರೆಡಿ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಹೆಂಗಪ್ಪ ಅಂತ ಅಂದ್ರೆ ಒಬ್ರು ಕಸ್ಟಮರ್ ಬಂದ್ಬಿಟ್ಟು ಅವ್ರು ಹೇಳಿದ್ರು ಏನಂತ ಹೇಳ್ಬಿಟ್ಟು, ಮೇಡಮ್ ನಿಮ್ಮದು ಡ್ಯಾಮೇಜ್ ಆಗ್ಬಿಡುತ್ತೆ ಮೇಡಮ್, ನಮ್ಗೆ ಇದು ಬೇಡ ಅಂತ ಹೇಳಿದ್ರು. ನಾನು ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಮಾಡೋದಕ್ಕೆ ma'am unboxing video is must ಅಂತ ಹೇಳಿದೆ. ಅದಕ್ಕೇನೆ ಅವರಿದ್ದವರು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿಲ್ಲ, ನಾವು ಮರ್ತೋಗ್ಬಿಟ್ವಿ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸೊ ಓಕೆ, ಅವ್ರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು ಗೈಸ್. ಸರಿ ಆಯಿತು ಮ್ಯಾಮ್, ಇನ್ನೇನು ಮಾಡೋದು, ಆಯಿತು ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದು ಹವಳ ಡಿಸೈನ್ ಪ್ಯಾಟರ್ನ್ದು ನಾನು ತಗೊಂಡೆ ವಾಪಸ್ಸು. ಅಯ್ಯೋ ಹಿಂಗಾಗೋಯ್ತಾ ಅಂತ ಹೇಳ್ಬಿಟ್ಟು ಆಮೇಲೆ ಬಂದು ನೋಡು, ಅದು ನನ್ನ ಪ್ರಾಡಕ್ಟೇ ಅಲ್ಲ ಗೈಸ್. ನನ್ನ ಪ್ರಾಡಕ್ಟ್ ಕ್ವಾಲಿಟಿ ನಿಜವಾಗೂ ನನಗೆ ಗೊತ್ತಾಗುತ್ತೆ. ಆಮೇಲೆ ಅವ್ರಿಗೆ ಹೇಳ್ದೆ ಕೂಡ, ಮ್ಯಾಮ್ ಇದು ನನ್ನ ಪ್ರಾಡಕ್ಟ್ ಅಲ್ಲ, ನೀವು ಹಿಂಗೆ ಹೇಳ್ತಾ ಇದ್ರೆ ನನ್ನ ಪ್ರಾಡಕ್ಟ್ ಅಲ್ಲ, ಅಲ್ವೇ ಅಲ್ಲ ಇದು ಅಂತ ಹೇಳಿದ್ರೆ ಅವ್ರು ನನ್ನ ಹತ್ರನೇ ವಾದ ಮಾಡ್ಬಿಟ್ರು, ಇಲ್ಲ ನೀವು ಇದನ್ನೇ ಕಳಿಸಿದ್ದು ಅಂತ ಹೇಳ್ಬಿಟ್ಟು. ಸೊ ನಿಜವಾಗೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಹಾಗಾಗಿ ನಾನು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಅನ್ಬಾಕ್ಸಿಂಗ್ ವಿಡಿಯೋ ಇಲ್ಲ ನಾನು ಯಾವುದೇ ಥರ ರಿಟರ್ನ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ಗೈಸ್, ನಮ್ಮದು ತುಂಬ ಜನ ಕೇಳ್ತಾರೆ ನೀವು ಹೆಂಗೆ ಪ್ಯಾಕಿಂಗ್ ಮಾಡಿದ್ರೆ ಅಂದರೆ, ಸೊ ಇದು ಇಯರಿಂಗ್ಸ್ ಇರುತ್ತೆ.
ಅಡ್ರೆಸ್ಸು ಅವ್ರಿಗೆ ಕಳಿಸ್ಬೇಕಿದ್ದನ್ನ ನಾನು. ಆ್ಯಂಡ್ ಇದು ಗ್ರೀನ್ ಹಾರಮ್ಗಳು ಈ ಥರ ಪ್ಯಾಕಿಂಗ್ ಮಾಡಿ ನಾನು ಕಳಿಸ್ತೀನಿ. ಇದಕ್ಕೆ ಬಬಲ್ ಶೀಟ್ ಹಾಕ್ತೀನಿ. ಸೊ ಟೇಪನ್ನು ಓಪನ್ ಮಾಡೋದ್ರಿಂದ ಹಿಡಿದು ನಾನು ಏನು ಅಡ್ರೆಸ್ನ ಕಳಿಸಿರ್ತೀವಲ್ವ, ಸೊ ಈ ಅಡ್ರೆಸ್ನ ತೋರಿಸಿ ನಿಮ್ಮದು ಟೇಪ್ ಓಪನ್ ಮಾಡೋದ್ರಿಂದ ಹಿಡಿದು ನಿಮಗೆ jewellery ನೀಟಾಗಿ ಬಂದಿದ್ಯಾ, ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ನನಗೆ ಅದರಲ್ಲೇ ತೋರಿಸಿದ್ರೆ ಮಾತ್ರ ನಾನು ಎಕ್ಸ್ಚೇಂಜ್ನ ಅಕ್ಸೆಪ್ಟ್ ಮಾಡ್ಕೋತೀನಿ. ನಾನು ನಿಜವಾಗ್ಲೂ ಮಾಡ್ಕೊಳ್ಳೋದಿಲ್ಲ. ಸೀರಿಯಸ್ ಆಗಿ ತುಂಬ ಬೇಜಾರಾಗೋಯ್ತು ಗೈಸ್, ಏನಿದು ಈ ಥರ ಅಂತ ಹೇಳ್ಬಿಟ್ಟು. ಅವ್ರು ನೋಡ್ರೆ ಅಂಗಡಿ ಹತ್ರ ಬರ್ತೀವಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸೊ ನಾನು ಅದೇ ಪ್ರಾಡಕ್ಟ್ನ ಇವತ್ತು ಅವ್ರಿಗೆ ರಿಟರ್ನ್ ಆಗಿ ಕಳಿಸಿದ್ದೀನಿ. ಸೊ ನಂದು ಪ್ರಾಡಕ್ಟ್ ಅಲ್ವೇ ಅಲ್ಲ ಇದು ಅಂತ ಹೇಳ್ಬಿಟ್ಟು ಮೇ ಬಿ ಅವ್ರು ಮೀಶೋಲೋ ಎಲ್ಲೋ ಏನೋ ತಗೊಂಡು ಎಕ್ಸ್ಚೇಂಜ್ ಮಾಡೋಕ್ಕಾಗದೆ ಏನೋ ಇದು ಮಾಡ್ಕೊಂಡು ಈ ಥರ ಮಾಡಿದ್ದಾರೆ. ಸೊ ನನ್ನ ಒಂದು ಪ್ರಾಡಕ್ಟ್ ಕ್ವಾಲಿಟಿಗಳು ನೋಡದೆ ಗೊತ್ತಾಗೋಗ್ಬಿಡುತ್ತೆ. ಸೊ ಇದು ನಂದ ಹೌದಾ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಅವ್ರು ಆ ಥರ ಮಾಡಿ ದಯವಿಟ್ಟು ಯಾವುದೇ ಕಸ್ಟಮರ್ ಕೂಡ ಯಾರಿಗೂ ಕೂಡ ಈ ಥರ ಮಾಡಬೇಡಿ. Because ನಮ್ದು ಹೆಂಗೆ ಅಂದ್ರೆ ನಮ್ದು ತುಂಬ ಹೋಲ್ಸೇಲ್ ಬಿಸ್ನೆಸ್ ಇರೋದ್ರಿಂದ ಬಿಲೋ 100 ರುಪೀಸ್ ಮಾರ್ಜಿನ್ ನಂಬ್ತಿರಲ್ವ ಗೈಸ್, ಬಿಲೋ 100 ರುಪೀಸ್, 100 ರೂಪಾಯಿ ಒಳಗಡೆ ಒಂದು ಪ್ರಾಡಕ್ಟ್ಗೆ ನಾವು ಮಾರ್ಜಿನ್ ಇಟ್ಕೊಂತೀವಿ. ಅವ್ರು ತೊಗೊಂಡು ಪ್ರಾಡಕ್ಟ್ ಬಂದ್ಬಿಟ್ಟು 1350 ರೂಪಾಯಿ ಪ್ರಾಡಕ್ಟು. ಸೊ ಈ ಥರ ಆದಾಗ ನಿಜವಾಗ್ಲೂ ತುಂಬಾನೇ ಬೇಜಾರಾಗುತ್ತೆ. ಯಾರು ಈ ಥರ ಮಾಡಬೇಡಿ. ನಾನು ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲ ಯಾರಿಗೂ ರಿಟರ್ನ್ ಎಕ್ಸ್ಚೇಂಜ್ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ. ಏನೂರು ಇವಾಗ ಹೇಳ್ತಾವ್ರೆ ಅಂತಲ್ಲ, ನನ್ನ ಕಡೆ ಯಾರೆಲ್ಲ ಆರ್ಡರ್ ಮಾಡ್ಕೊಂಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಒಂದ್ಸಲ ಅಲ್ಲ ಎರಡೆರಡು ಸಲ ನಾನು ಹೇಳಿರ್ತೀನಿ, ನನಗೆ ಅನ್ಬಾಕ್ಸಿಂಗ್ ವಿಡಿಯೋ ಆದ್ರೆ ಮಾತ್ರನೇ ಎಕ್ಸ್ಚೇಂಜ್ ನಾನು ತಗೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ರಿಟರ್ನ್ ಅಥವಾ ಎಕ್ಸ್ಚೇಂಜ್ಗೆ ಪ್ರಾಡಕ್ಟ್ ಏನೋ ಪ್ರಾಬ್ಲಮ್ ಬಂತು, ಓನ್ಲಿ ಫಾರ್ ಡ್ಯಾಮೇಜಸ್ ಇಶ್ಯೂ, ನಿಮ್ಗೆ ಯಾವ ಥರ ಕ್ವಾಲಿಟಿ ಇಶ್ಯೂಸ್ ಬರೋದಿಲ್ಲ ಗೈಸ್. ಸೇಮ್ ನೀವು ವಿಡಿಯೋದಲ್ಲಿ ಏನು ಕ್ವಾಲಿಟಿ ಇರುತ್ತೋ ಅದನ್ನೇ ಕಳಿಸ್ಕೊಡ್ತೀನಿ ನಾನು. Because ನಾನು ವೆಂಡರ್ಗಳೆಲ್ಲ ಹೇಳ್ತಾರೆ ನಾನು ಹೋದಾಗ, ಮ್ಯಾಮ್ ಆನ್ಲೈನ್ ಅಲ್ವಾ ನೀವು ನಾರ್ಮಲ್ ಕ್ವಾಲಿಟಿ ಕೊಡ್ಬೋದಲ್ವಾ ಅಂತಲೇ ಗಾಡ್ ಪ್ರಾಮಿಸ್ ನನ್ಗೆ ಹೇಳ್ತಾರೆ. ಬಟ್ ಇಲ್ಲ ಸರ್, ನನ್ಗೆ ಇರೋದೆಲ್ಲ ಬೆಸ್ಟ್ ಕ್ವಾಲಿಟಿನೇ ಕೊಡಿ, 100 ರುಪೀಸ್ ಜಾಸ್ತಿ ಇರೋ ಪರವಾಗಿಲ್ಲ, ಬಟ್ ಕ್ವಾಲಿಟಿ ಚೆನ್ನಾಗಿರ್ಬೇಕು ನನಗೆ ಅಂತ ಹೇಳ್ಬಿಟ್ಟು ನಾನು ಇಸ್ಕೊತೀನಿ. ಸೊ ನಾವು ನಮ್ಮ ಕಸ್ಟಮರ್ಗಳಿಗೆ ಹಿಂಗೆ ನಾವು ಒಂದು ಒಳ್ಳೆ ಕ್ವಾಲಿಟಿನ ಪ್ರೊವೈಡ್ ಮಾಡ್ತಾ ಇರ್ಬೇಕಾದ್ರೆ ಸುಮ್ಮನೆ ನಮಗೂ ಲಾಸ್ ಮಾಡ್ಕೊಳ್ಳೋಕೆ ಇಷ್ಟ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಒಂದು ಸಲ ಅಂತ ಅಲ್ಲ, ಎರಡು ಸತಿ ನಾನು ಹೇಳಿರ್ತೀನಿ. ಸೊ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ 100% ಎಲ್ರದ್ದು ಪ್ರಾಡಕ್ಟ್ಗಳು ಕರೆಕ್ಟಾಗಿ ಹೋಗುತ್ತೆ ಅಂತ ಯಾರೂ ಇರೋದಿಲ್ಲ. ಸೊ ನಾವು ಎಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿರ್ತೀವಿ ಅಂತ ಅಂದ್ರೆ, ನಾನು ಪ್ರತಿಯೊಂದನ್ನು ಕೂಡ ಪ್ಯಾಕ್ ಮಾಡಾದ್ಮೇಲೆ ಹಿಂಗೆ ಅಳ್ಳಾಡ್ಸ್ಬಿಟ್ಟು ನೋಡ್ತೀನಿ. ಸೊ ನಂಗೆ ಅಳ್ಳಾಡು ಒಂದು ಚೂರು ಸೌಂಡ್ ಬಂತು ಅಂದ್ರೆ ಮತ್ತೆ ತೆಗೆದು ಮತ್ತೆ ರೀಪ್ಯಾಕ್ ಮಾಡ್ತೀನಿ. ಸೊ ಒಂದು ಪ್ಯಾಕಿಂಗ್ ಮಾಡಕ್ಕೆ ನನಗೆ ಹೆಚ್ಚು ಕಮ್ಮಿ 10 ನಿಮಿಷ ಬೇಕು. ಸೊ ಇಷ್ಟು ಟೈಮ್ ಕೊಟ್ಟು ನಾವು ಮಾಡಿರ್ತೀವಿ. ಸಮ್ ಟೈಮ್ ಶಿಪ್ಪಿಂಗ್ ಇಶ್ಯೂಲಿ ಒಂದೊಂದು ಎಲ್ಲೋ ಒಂದು 100ಕ್ಕೋ 50ಕ್ಕೋ ಒಂದು ಡ್ಯಾಮೇಜ್ ಆಗ್ಬಿಡುತ್ತೆ. ಅದನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ, ಇಲ್ಲ ನಾನು ಹೇಳೋದಿಲ್ಲ. ಬಟ್ ನನಗೆ ಅನ್ಬಾಕ್ಸಿಂಗ್ ವಿಡಿಯೋ ಖಂಡಿತವಾಗೂ ಇರಬೇಕು. ನಾನು ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ ಗೈಸ್, ಯಾರು ಈ ಥರ ಒಂದು ಮೋಸಗಳನ್ನ ಮಾಡಕ್ ಹೋಗ್ಬೇಡಿ. ಆ್ಯಂಡ್ ನಾನು ಇನ್ನೊಂದು ಹೇಳ್ತೀನಿ, ಅವ್ರನ್ನ ತುಂಬಾ ವಾದ ಮಾಡ್ಬಿಟ್ಟು ನಿಮಗೆ ರೇಟಿಂಗ್ಸ್ ಕಮ್ಮಿ ಕೊಡ್ತೀವಿ ಹಂಗೆ ಹಿಂಗೆ ಅಂತ ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಇಷ್ಟು ಒಂಥರ ಒಬ್ರು ಸಿಂಗಲ್ ವುಮನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಅವ್ರಿಗೆಲ್ಲ ಈ ತರ ಒಂದು ಮೋಸ ಮಾಡ್ತೀವಿ, ನಿಜವಾಗೂ ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಅಂತ ನಾನು ಹೇಳ್ತೀನಿ. ಸೊ ಯಾರು ಈ ತರ ಮಾಡಬೇಡಿ. ಸೊ ಇವತ್ತಿನ ಕಲೆಕ್ಷನ್ಸ್ ನಾನು ತೋರಿಸ್ತೀನಿ, ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ, ಅನ್ಬಾಕ್ಸಿಂಗ್ ವಿಡಿಯೋಸ್ ಮಸ್ಟ್ ಗೈಸ್.
ಗೋಲ್ಡ್ ಪಾಲಿಶ್ ಅಲ್ಲ, ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ನೀವೇನಾದ್ರೂ ಲಕ್ಷ್ಮಿ ಬಿಟ್ಟು ಬೇರೆ ತರ ಸೆಟ್ಗಳನ್ನ ಹುಡುಕ್ತಾ ಇದ್ರೆ ಇದು ವೆಂಕಟರಮಣ ಸೆಟ್ ಅಥವಾ ಶ್ರೀನಿವಾಸ ಸೆಟ್ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ. ಇದು ಹೊಸದಾಗಿ ಏನ್ ಬಂದಿರೋದಲ್ಲ, ಆಲ್ರೆಡಿ ನೀವೆಲ್ಲ ನೋಡಿರೋ ಸೆಟ್ಟನ್ನೇ. ಬಟ್ ತುಂಬಾ ಜನ ವೆಯ್ಟ್ ಮಾಡಿದಂತಹ ಒಂದ್ ಸೆಟ್ ಅಂತಾನೆ ಹೇಳ್ಬೋದು. ಬಟ್ ಒನ್ ಸ್ಯಾಡ್ ಅಂತ ಅಂದ್ರೆ ನಂಗೆ ಸಿಕ್ಕಿದ ಎರಡೇ ಪೀಸು ಗೈಸ್. ನಾನು ಒಟ್ಟು 12 ಪೀಸ್ ಬುಕ್ ಮಾಡ್ಕೊಂಡಿದ್ದೆ. ಬಟ್ ಅಷ್ಟೊತ್ತಿಗೆ ಅವರು ಫೋಟೋ ಹಾಕಿ ಮತ್ತೆ ನಾನು ಬುಕ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಸೋಲ್ಡ್ ಔಟ್ ಆಗೋಗ್ಬಿಡ್ತು. ಬಟ್ ನನ್ಗೆ ಎರಡೇ ಪೀಸು ನನಗೆ ಇವಾಗ ಸಿಕ್ಕಿರೋದು. ತುಂಬಾ ಚೆನ್ನಾಗಿದೆ ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಅಂಡ್ ನಾನು ಹೇಳ್ದಂಗೆ ಇದು ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ₹1299, ₹1291 free shipping ಅಲ್ಲಿ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಎವರ್ ಟ್ರೆಂಡಿಂಗ್ ಸೆಟ್. ನನ್ನ ಪೇಜಲ್ಲಿ ಯಾವಾಗ ಕೂಡ ಈ ಸೆಟ್ ತುಂಬಾನೇ ಟ್ರೆಂಡಿಂಗ್ ಅಲ್ಲೇ ಇರುತ್ತೆ. ಸೊ ಈ ಮಾಪ್ ಸ್ಟೈಲ್ ಆಗಿರ್ಬೋದು ಅಥವಾ ಈ ಒಂದು ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಬಂದಿರುವಂತಹ ಈ ಒಂದು ಡಿಸೈನ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. It's look super and elegant set ಅಂತಾನೆ ಹೇಳ್ಬೋದು. ಸೊ ಈ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1299, ₹1299 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಇದು ತುಂಬಾ ಜನ ನಾನು ಸೋಲ್ಡ್ ಔಟ್ ಅಂತ ಹೇಳಿದೆ, because first time ನನ್ನ ಪೇಜಲ್ಲಿ ಇದು ಸೋಲ್ಡ್ ಔಟ್ ಆಗಿದ್ದು. ಯಾವಾಗೂ ನಾನು ಸ್ಟಾಕ್ ತರ್ಸ್ಕೊಂಡು ಇಟ್ಕೊಂತಾನೆ ಇರ್ತಿದ್ದೆ. ಬಟ್ ನಂಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಬಿಸ್ನೆಸ್ ಕಡೆ ಸರಿಯಾಗಿ ಗಮನ ಕೊಡಕ್ ಆಗಿಲ್ಲದೆ ಇದರಿಂದ ಈ ತರ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಬಟ್ ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಾಕಿಗೆ ಇದೆ. ಇವಾಗ 40 ಪೀಸ್ ತರ್ಸಿದೀನಿ, ನೀವು ಎಷ್ಟು ಬೇಕಷ್ಟು ಬುಕ್ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು, ಸೊ ನೀವೆಲ್ಲ ಪಿಂಕ್ ಅಲ್ಲಿ ನೋಡಿ, ಸಾರಿ ಗ್ರೀನ್ ಅಲ್ಲಿ ನೋಡಿದೀರಾ, ಹಾಗೇನೇ ಗೋಲ್ಡ್ ಅಲ್ಲೂ ನೋಡಿದಿರಾ, ವೈಟ್ ಅಲ್ಲಿ ನೋಡಿದೀರಾ. But for the first time ನಾನು ಪಿಂಕ್ ಅಲ್ಲಿ ತರ್ಸಿದೀನಿ. ಇದಕ್ಕಿಂತ ಮುಂಚೆ ಈ ತರ ಒಂದ್ ತರ್ಸಿದ್ದೆ, ಬಟ್ ಅದು ನನಗೆ ಒನ್ ಡೇಗೆ ಸೋಲ್ಡ್ ಔಟ್ ಆಗೋಯ್ತು. ಬಟ್ ಇವಾಗ ಮತ್ತೆ ಹೊಸ ಪ್ಯಾಟರ್ನ್ ತರಿಸಿದ್ದೀನಿ. Because pink ತರ್ಸೋದು ಸ್ವಲ್ಪ ಲೇಟ್ ಆಗುತ್ತೆ guys, because pink crystal customise ಮಾಡಿ ತರಿಸ್ಬೇಕು. ಗ್ರೀನ್ ಅದೇ ಇರೋದನ್ನ ಆಡ್ ಮಾಡ್ತಾರೆ, ಬಟ್ ಪಿಂಕ್ ಯಾವ್ದಾದ್ರು ಸಿಗಲ್ಲ ಅಲ್ವಾ? ಹಾಗಾಗಿ ಅದು ನನಗೆ ಗ್ಲಾಸ್ ಬಿಟ್ಸಲ್ಲೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡೋದಕ್ಕೆ ತುಂಬಾನೇ ಚೆನ್ನಾಗಿ ಬಂದಿರುವಂಥದ್ದು. ಪ್ರೈಸ್ ಬಂದ್ಬಿಟ್ಟಿದ್ದು ₹1299, ₹1291 free shipping ಆಗುತ್ತೆ. ಟೆಂಪಲ್ ಡಿಸೈನ್ ಅಲ್ಲಿ ತುಂಬಾನೇ ಚೆನ್ನಾಗಿ ತುಂಬಾ ಅದ್ಭುತವಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಯಾವಾಗ ಬರುತ್ತೆ ಯಾವಾಗ ತರಿಸ್ತೀರಾ ಅಂತ ಹೇಳ್ತಿದಂತಹ ಕಾಸಿನ ಸರ. ಇದಕ್ಕೆ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂದ್ರೆ ಈ ತರ ಕಸ್ಟಮೈಸೇಷನ್ ಮಾಡ್ಸಿದೀವಿ ಅಂತ ಹೆಂಗ ಗೊತ್ತಾಗತ್ತೆ ಅಂದ್ರೆ ತಿರ್ಪಾ ಬರುತ್ತೆ ಗೈಸ್. ನಾನು ಇಷ್ಟು ದಿವಸ ಹೇಳ್ತಿದ್ದೆ ಯಾವುದೇ ಓಲೆಗಳು ಕೂಡ ತಿರ್ಪಾ ಬರಲ್ಲ ಅಂತ ಹೇಳ್ಬಿಟ್ಟು. ಸಿ ನಿಮ್ಗೆ ಮಧ್ಯ ಅದು ಕಡ್ಡಿ ಇದೆಯಲ್ಲ ಅದು ಅಷ್ಟೇ ಉದ್ದ ಬರುತ್ತೆ. ತುಂಬಾನೇ ವೆಯ್ಟ್ ಲಾಸ್ ಇದೆ, same as it is gold ತರನೇ ಕಾಣಿಸುತ್ತೆ. ಒಟ್ಟು 100 ಕಾಸಿದೆ, ನೀವು ಯಾರು ಕೌಂಟ್ ಮಾಡ್ಬೋದು ಬೇಕಾದ್ರೆ. 100 ಕಾಸನ್ನ ಹಾಕ್ಸಿ ಮಾಡ್ಸಿರುವಂತದ್ದು, ಗೋಲ್ಡ್ ಪಾಲಿಶ್ ಕೊಡ್ಸಿದ್ದು, ಅದು ಡಬಲ್ ಕೋಟಿಂಗ್ ಗೋಲ್ಡ್ ಪಾಲಿಶ್ ಕೊಡ್ಸಿರೋದು. ಸಖತ್ತಾಗಿದೆ, ಲೈಕ್ 1 ಗ್ರಾಮ್ ಗೋಲ್ಡ್ ತರನೇ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು 1300 ರೂಪಾಯಿ ಆಗುತ್ತೆ. ಲಿಮಿಟೆಡ್ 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 ಸ್ಟಾಕ್ ಇದೆ ಗೈಸ್. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಸರಕ್ಕಂತೂ ಅದೆಷ್ಟೋ ಜನ ಮ್ಯಾಮ್ ಯಾವಾಗ ತರಿಸ್ತೀರಾ ಸ್ಟಾಕ್ ಯಾವಾಗ ತರಿಸ್ತೀರಾ ಅಂತ ಕೇಳ್ತಾನೆ ಇದ್ರಿ. ಫೈನಲ್ ಈಗ ರೀಸ್ಟಾಕ್ ಆಗಿದೆ ಇದು.
ನಕ್ಷಿ ಡಿಸೈನ್ ಜೊತೆಗೆ ಇದರಲ್ಲಿ ಮಿಂಟ್ ಬೀಡ್ಸ್ ಎಕ್ಸ್ಟ್ರಾ ಇದೆಯಲ್ಲ, ತುಂಬಾನೇ ಜನ ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳ್ತಂತ ಒಂದು ಈ ಒಂದು combo set ಆಗಿರುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ, ಸುತ್ತಲೂ ಲಕ್ಷ್ಮಿ ಇರುವಂತಹ ಒಂದು ಇಯರಿಂಗ್ಸ್ ಬರುತ್ತೆ. ಈ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾನೇ ಫೇಮಸ್ ಅಂಡ್ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಈ ಒಂದು combo set price ಬಂದ್ಬಿಟ್ಟು ₹1291 free shipping ಆಗುತ್ತೆ. ಆಲ್ಮೋಸ್ಟ್ ಇವತ್ತು ಎಲ್ಲಾ ಕಾಂಬೋ ಸೆಟ್ಗಳು ಕೂಡ ಒಂದೇ ರೇಂಜ್ ಅಲ್ಲಿ ಇದೆ. ಅದು ಬ್ರೈಡಲ್ ಸೆಟ್ ಅಂದ್ರೆ ಬ್ರೈಡಲ್ ಕಾಂಬೋ ಇದೆಯಲ್ಲ, ಅದೆಲ್ಲ ಒಂದೇ ರೇಂಜ್ ಅಲ್ಲಿ ಇದೆ. ಇನ್ನು ನಾರ್ಮಲ್ ಸ್ಮಾಲ್ ಕಾಂಬೋಗಳು ಕೂಡ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ತೋರಿಸ್ತೀನಿ. ಸೊ ಅದ್ ಬಂದ್ಬಿಟ್ಟು ನೋಡಿ, ಇದು ಮಲ್ಟಿ ಕಲರ್ ಕಾಂಬೋ. ಅದು ನಿಮ್ಗೆ ಟೆಂಪಲ್ ಡಿಸೈನ್ ಅಲ್ಲಿ ಬಂದಿರುವಂತದ್ದು, ತುಂಬಾನೇ ಚೆನ್ನಾಗಿದೆ. ಟೂ ಲೇಯರ್ ಬಾಲ್ ಚೈನ್ ಅಲ್ಲಿ ಬಂದಿರುವಂತಹ ಈ ಒಂದು ಕಾಂಬೋಗಳು ಇವು ನೀವು ಆಲ್ರೆಡಿ ನೋಡಿರ್ತೀರ ಈ ತರ ಕಾಂಬೋಗಳನ್ನ. ಬಟ್ ಈ ಸಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಾನು ಪೆಂಡೆಂಟ್ ನ ತರಿಸಿದ್ದೀನಿ. ಸಖತ್ತಾಗಿದ್ದಾವೆ ಪೆಂಡೆಂಟ್ಗಳಂತೂ. ಅದರಲ್ಲೂ ಇದು ತುಂಬಾನೇ ಚೆನ್ನಾಗಿದೆ. ಅದು ಮಲ್ಟಿ ಕಲರ್ ಬೀಡ್ಸ್ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ₹899, ₹899 ಫ್ರೀ ಶಿಪ್ಪಿಂಗ್ ಆಗುತ್ತೆ. jumkaದಲ್ಲೂ ಕೂಡ ಅಷ್ಟೇ ಮಲ್ಟಿ ಕಲರ್ ಬರುತ್ತೆ. ತುಂಬಾ ಜನ ಮುಂಚೆ ಕ್ವಶನ್ ಮಾಡ್ತಿದ್ರಿ, ಮ್ಯಾಮ್ ಪೆಂಡೆಂಟ್ ಅಲ್ಲಿ ಮಾತ್ರ ಮಲ್ಟಿ ಕಲರ್ ಇದೆ, jumkaದಲ್ಲಿ ಯಾಕಿಲ್ಲ ಅಂತ ಹೇಳ್ಬಿಟ್ಟು. ನಿಮ್ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ನೋಡಿ. ಈವನ್ ಇವಾಗ jumkaದಲ್ಲೂ ಕೂಡ ಮಲ್ಟಿ ಕಲರ್ ಕೊಟ್ಟು ಮಾಡ್ಸಿರುವಂತದ್ದು. ಸಕ್ಕತ್ತಾಗಿದೆ. ಕ್ವಾಲಿಟಿ ಬಗ್ಗೆ ನೀವು ಡೌಟೇ ಪಡಂಗಿಲ್ಲ. ಇಷ್ಟು ಕಮ್ಮಿ ಪ್ರೈಸ್ ಕಾಂಬೋ ಅಂತ ಅಂದ್ಬಿಟ್ರೆ ಕ್ವಾಲಿಟಿ ಮಾತ್ರ ಎಳ್ಳಷ್ಟು ಕೂಡ ಕಮ್ಮಿ ಆಗಿರೋದಿಲ್ಲ. ಅದೇ ತರ ಬೆಸ್ಟ್ ಕ್ವಾಲಿಟಿ ನಾವು ಮೇಂಟೈನ್ ಮಾಡ್ತೀವಿ. And one more this beautiful combo. ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ಸೇಮ್ ಇದು ಕೂಡ ಅಷ್ಟೇ ₹891 free shipping ಆಗುತ್ತೆ. ಈ ತರ ಟೂ ಲೇಯರ್ ಬಾಲ್ ಚೈನ್ ತರ ಇರೋದೆಲ್ಲ ಆಲ್ಮೋಸ್ಟ್ ₹891, ₹850 ಇದೇ ರೇಂಜ್ ಅಲ್ಲಿ ಇರುತ್ತೆ. ₹850 ಒಂದು ಕಾಂಬೋ ಬರ್ತಾ ಇತ್ತು, ಬಟ್ ಇವಾಗ ಅದು ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ನಂಗೆ ಬಂದಾಗ ಮತ್ತೆ ಅಪ್ಡೇಟ್ ಮಾಡ್ತೀನಿ ನಾನು, ಸದ್ಯಕ್ಕಂತೂ ಇವಾಗ ಬರೋದಿಲ್ಲ. ಸೊ ಇದೆಲ್ಲ ತುಂಬಾ ಚೆನ್ನಾಗಿದೆ ಗೈಸ್. ಯಾರಿಗೆಲ್ಲ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಬೇಕು ಅಂತ ಅವ್ರು ಇದನ್ನ ಬೈ ಮಾಡ್ಬೋದು. ₹891 free shipping ಆಗುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ಆಸಮ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು combo set ಈ ಒಂದು ಪೆಂಡೆಂಟ್ ಅಲ್ಲಿ ಬರುತ್ತೆ. ಇದು ಸ್ವಲ್ಪ ಬೋಟ್ ಟೈಪ್ ಅಲ್ಲೇನೆ ಬರುತ್ತೆ. ನಾನು ಇದಕ್ಕಿಂತ ಮುಂಚೆ ಹೇಳ್ದು ಬೋಟ್ ಲಕ್ಷ್ಮಿ ಸೆಟ್ಟು ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು, ಇದು ಅದಕ್ಕೆ ಸ್ವಲ್ಪ ಸಿಮಿಲರ್ ಆಗಿ ಬರುತ್ತೆ. ಫುಲ್ಲು ಗೋಲ್ಡ್ ಅಲ್ಲೇ ಬರೋದ್ರಿಂದ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಹಾಗೇನೆ ಲುಕ್ ವೈಸ್ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ತುಂಬಾ ಹೆವಿ ಜುವೆಲ್ಸ್ಗಳು ಇಷ್ಟ ಆಗೋದಿಲ್ಲ ಅಥವಾ ಯಾರು ಮಕ್ಳುಗಳಿಗೆ ಅಥವಾ ಸ್ಮಾಲ್ ಸ್ಮಾಲ್ ಫಂಕ್ಷನ್ಸ್ ಗಳಿಗೆ ಬೇಕು ಅಂದ್ರೆ ನೀವು ಇದನ್ನ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ₹891 free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬ್ಯಾಂಗಲ್ ಸೆಟ್ ಗೈಸ್. ಇದು ಆಕ್ಚುಲಿ ಮೊನ್ನೆ ತೋರಿಸಿದಂತಹ ಬ್ಯಾಂಗಲ್ ಸೆಟ್ಗೆ ವಿಡಿಯೋ ಮಾಡ್ಕೊಂಡಿದ್ದೆ ಇದನ್ನ, ಬಟ್ ನಾನು ಮರ್ತೇ ಬಿಟ್ಟಿದ್ದೆ ಇದನ್ನ ತೋರ್ಸೋದನ್ನ. ಇದು ಬಂದ್ಬಿಟ್ಟು ನಿಮ್ಗೆ ಪಿಕಾಕ್ ಡಿಸೈನ್ ಅಲ್ಲಿ ಕಾಣಿಸುವಂತಹ ಒಂದು ಪ್ಯೂರ್ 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 ಏಡಿ ಸ್ಟೋನ್ ಬಳೆಗಳು. ಒಂದೇ ಒಂದು ಸ್ಟೋನ್ ಬ್ಲಾಕ್ ಆಗಲ್ಲ ನಿಮ್ಗೆ. ಬ್ಲಾಕ್ ಆದ್ರೆ ವಾಪಸ್ ತಗೊಬನ್ನಿ, ಪೀಸ್ ಪೀಸ್ ಎಕ್ಸ್ಚೇಂಜ್ ಮಾಡ್ತೀನಿ. ಪ್ರೈಸ್ ಬಂದ್ಬಿಟ್ಟು ₹850 ಆಗುತ್ತೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆಲ್ಲರೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.